ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿದೆ, ಇವತ್ತು ನಾನೊಬ್ಬ ವಿಶೇಷವಾದ ವ್ಯಕ್ತಿ ಅವ್ರಿಗೆ ಮೀಟ್ ಮಾಡಿಸ್ತಾ ಇದ್ದೀನಿ. ವಿಶೇಷ ಏನಪ್ಪ ಅಂದರೆ, ಅವರು ಇವತ್ತು ನಮ್ಮ ಗೋಕಾಕ್ ಬಂದಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ ಮತ್ತು ನಮ್ಮ ರೋಟರಿ ಸಂಸ್ಥೆ ಗೋಕಾಕ್ ಬಂದಿದ್ದಾರೆ. ಸೊ ಅವ್ರ ಪರಿಚಯ ಮಾಡಿಕೊಡೋಕ್ಕೆ ತಮಗೆಲ್ಲ ಗೊತ್ತಿದೆ. ಅವ್ರ ಹೆಸರು ಬಂದ್ಬಿಟ್ಟು ಗಣೇಶ್ ಕುದ್ರಳ್ಳಿ ಸರ್ ಅಂತೀವಿ. ಕರ್ನಾಟಕದ ಖ್ಯಾತ ಮ್ಯಾಜಿಷಿಯನ್, ಲೀಡಿಂಗ್ ಮ್ಯಾಜಿಷಿಯನ್ ಅವರು. ಸೊ ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮಸ್ಕಾರ ಸರ್.
ನಮಸ್ಕಾರ ಮಲ್ಲಿಕಾರ್ಜುನ್ ಅವರೇ.
Thank you sir, thanks you coming for ನಮ್ಮ ಮನೆಗೆ ಬಂದಿದ್ದಕ್ಕೆ ಸರ್.
ಧನ್ಯವಾದ.
ಸರ್ಗೆ ಒಂದು ಕನೆಕ್ಷನ್ ಹೇಗಿದೆ ಅಂತಂದರೆ, ನನ್ನ ಆಧ್ಯಾತ್ಮಿಕ ಗುರುಗಳಾದಂಥ ರಾಮಚಂದ್ರ ಗುರೂಜಿ ಅವ್ರ ಜೊತೆನೂ ಸರ್ದೊಂದು ಕನೆಕ್ಷನ್ ಕೇಳ್ಪಟ್ಟು ನಂಗೆ ಖುಷಿ ಆಯಿತು. Thank you sir, really ಯೋಗ ಯೋಗ ಅಂತಾರೆ ಸರ್. ಸೊ ಇವತ್ತು ಸರ್ ಗೋಕಾಕ್ ಬಂದಿದ್ರು.
ಖಂಡಿತ.
ಇಡೀ 365 ಡೇಸ್ ಸರ್ ಎಲ್ಲ ಕಡೆ ಬ್ಯುಸಿ ಇರ್ತಾರೆ. ಅಂಥದ್ರಲ್ಲಿ ಗೋಕಾಕ್ ನಮ್ಮ ರೋಟರಿ ಸಂಸ್ಥೆ ಬಂದಾಗ ಅಚಾನಕ್ ನನಗೆ ಸರ್ ಪರಿಚಯ ಆಯಿತು. ಸೊ ಸರ್ ಪರಿಚಯಕ್ಕಿಂತ ಇಡೀ ಜಗತ್ತಿಗೆ ಅವ್ರ ಪರಿಚಯ ಇದೆ, ಯಾರಿಗೆ ಪರಿಚಯ ಇಲ್ಲ ಅನ್ನಂಗಿಲ್ಲ. ಸೊ ಅಂತ ಸಾಧಕರು ಸರ್ ಇದ್ದಾರೆ, ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಸರ್, ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೇನೆ.
ಗುಡ್ ಸರ್. ನಾವು ನಿಮ್ಗೆ
ಮನಸ್ಸಾಕ್ಷಿ ಪ್ರಕಾರ ಹೇಳಬೇಕು, ಯಾಕಂದ್ರೆ ನಿಮ್ಮ ಫೌಂಡೇಶನ್ ಹೆಸರು ಮನಸ್ಸಾಕ್ಷಿ. ಮನಸ್ಸಾಕ್ಷಿ ಪ್ರಕಾರ ಬಹಳ ಖುಷಿಯಾಗಿದ್ದೇನೆ ಮತ್ತು ಇಲ್ಲಿ ಬಂದು ಇನ್ನೂ ಖುಷಿಯಾಗಿದ್ದೇನೆ.
thank you, thank you sir.
ನನಗೆ ಒಬ್ಬ ಕಲಾವಿದನಾಗಿ ಬಹಳ ಖುಷಿಯಾಗೋದು ಏನಂತ ಹೇಳಿದ್ರೆ, ನನಗೆ ಗೊತ್ತಿರುವಂಥ ಜಾದು ವಿದ್ಯೆ ನಾನು ಪ್ರದರ್ಶನ ಮಾಡಿದಾಗ ನಿಮ್ಮ ಮನಸ್ಸಿಗೆ ಖುಷಿ ಆದರೆ, ನಿಮ್ಮ ಮನಸ್ಸಿಗೆ ಅಚ್ಚರಿ ಆದರೆ, ಅದು ಬಹುಶಃ ಒಬ್ಬ ಜಾದೂಗರನಿಗೆ ಸಿಗುವಂಥ ಬಹಳ ದೊಡ್ಡ ಒಂದು ಬಹುಮಾನ.
Yeah, correct sir.
ಅಂಥದ್ದೊಂದು ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಶೋ ಮಾಡಿದಾಗ ಭಾಳ ಸಂತೋಷ ಆಯಿತು. ನಿಮ್ಮ Personality ಭಾಳ ಇಷ್ಟ ಆಯಿತು ನನಗೆ.
Thank you sir.
ಅದು ಕೂಡ ಒಂದು ಕನೆಕ್ಷನ್ ನೋಡಿ.
Yeah, yes sir,
ನಮ್ಮ ಇಬ್ಬರ ಗುರುಗಳು ರಾಮಚಂದ್ರ ಗುರೂಜಿಯವರು, ಅದು ಕೂಡ ಒಂದು ಕನೆಕ್ಷನ್. ನಿಜವಾಗಿ ಅದು ಸಬ್ಕಾನ್ಷಿಯಸ್ ಮೈಂಡಿನ ಒಂದು ಥಿಯರಿ ಅದು, ಸಜ್ಜನರ ಸಂಘ ಅಥವಾ ಒಂದೇ ಲೈಕ್ ಮೈಂಡೆಡ್ ಪೀಪಲ್ ಅಂತ.
yes sir, yes sir,
ಭಾಳ ಸಂತೋಷ ಮಲ್ಲಿಕಾರ್ಜುನ. ಮತ್ತು ನಾನು ನಿಮ್ಮದು ವಿಡಿಯೋ ನೋಡಿದೆ.
thank you sir.
ನಾನು ಅಲ್ಲಿ ಖಂಡಿತ ನಿಮ್ಮ ಪಿರಮಿಡ್ ಇದಕ್ಕೆ ನಾನು ಖಂಡಿತ ಹೋಗಬೇಕು ಅಂತ ಭಾಳ ಆಸೆ ಪಟ್ಟಿದ್ದೇನೆ.
Yes sir, yes sir,
ಒಂದು ಯಾವುದೇ ಒಂದು ಒಬ್ಬ ವ್ಯಕ್ತಿ ತಾನು ಪ್ರೀತಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತನ್ನ ದುಡ್ಡು, ತನ್ನ ಟೈಮನ್ನು ಕೊಟ್ಬಿಟ್ಟು ಮಾಡ್ತಾ ಇರುವಂಥದ್ದು, it's not a small thing.
yes sir, yes sir.
ಅದರ ಹಿಂದೆ ನಿಮ್ಮ ತುಡಿತ ಇದೆ, ಅದು ನೋಡಿ ಖುಷಿ ಆಯಿತು.
ಖಂಡಿತ ಸರ್.
ನಿಮ್ಮ ತುಡಿತದಿಂದ ಏನು ಲಾಭ ಆಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಸಂಪರ್ಕಕ್ಕೆ ಬರುವಂಥ ನೂರಾರು ಮಂದಿ ಹೀಲಿಂಗನ್ನು ಪಡ್ಕೊಳ್ತಾರೆ, ಕೌನ್ಸಿಲಿಂಗನ್ನು ಪಡ್ಕೊಳ್ತಾರೆ.
ಹ್ಞೂ
ಅದು ಒಳ್ಳೆ ವಿಚಾರ.
yes sir, yeah,
ನೀವು ಮಾಡ್ತಿರುವಂಥ ವರ್ಕ್ ತುಂಬ ಚೆನ್ನಾಗಿದೆ.
thank you sir, thank you so much. So ಒಂದು ನಾನು ಬೇಡ್ಕೋದೇನು ಸರ್, ನೀವು ಒಂದ್ಸರಿ ನಮ್ಮ ಒಂದು ಆಶ್ರಮಕ್ಕೆ ಬರಬೇಕು.
ಖಂಡಿತ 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 ಅದೊಂದು ಕೂಡಿ ಬರುತ್ತೆ ಅಂತ ನಾನು ಬಲವಾಗಿ ನಂಬಿದ್ದೇನೆ.
ಸೊ ಅಲ್ಲಿ ಭಾಗಕ್ಕೆ ತಾವು ಒಂದ್ಸಲಿ ಈ ಕಡೆ ಬಂದಾಗ ಒಂದ್ಸಲಿ ನಮಗೆ ಪ್ರೋಗ್ರಾಮ್ ಮಾಡ್ಕೊಡ್ಬೇಕು. ಖಂಡಿತ. ಯಾ ಫ್ರೆಂಡ್ಸ್, ನಾನು ಯಾಕೆ ಸರ್ಗೂ ಜಸ್ಟ್ ಒಂದು 5 ನಿಮಿಷ, ಅವ್ರ ಪಾಪ ಬಿಡುವಿಲ್ಲ ಸಮಯ ಆದರೂ ನಮಗೋಸ್ಕರ ಒಂದು 5 ನಿಮಿಷ ಅವ್ರಿಗೆ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಸರ್ನ ಹೇಗೆ ಕನೆಕ್ಟ್ ಆದ್ವಿ ಅಂತಂದರೆ, ಎಲ್ಲರಿಗೂ ಈ ಜಗತ್ತಿನಲ್ಲಿ ಒಂದು ಸಾಧನೆ ಮಾಡಿದವ್ರಿಗೂ ಮತ್ತು ಅಸಾಧನೆ ಮಾಡಿದವ್ರಿಗೂ ಇರೋದು ಏನಪ್ಪ ಅಂದರೆ, it's a mind, it's a subconscious mind. So ಇವತ್ತು ಬೆಳಗ್ಗೆ ಸರ್ ಒಂದು ಬೆಳಗಿಂದ ಒಂದು 10-20 ಸರಿ ಅದು ಶಬ್ದ ಯೂಸ್ರು.
ಖಂಡಿತ ಖಂಡಿತ.
ಸರ್, ತಮ್ಮ ಜೀವನದಲ್ಲಿ ಈ ಸಬ್ಕಾನ್ಷಿಯಸ್ ಮೈಂಡ್ ಹೇಗೆ ವರ್ಕ್ ಮಾಡುತ್ತೆ ಅಥವಾ ಅದರ ಅನುಭವ ಒಂದು 2 ನಿಮಿಷ ಹೇಳ್ಬೋದು ಸರ್ ಪ್ಲೀಸ್.
ನಾನು ಹೇಳ್ಬೋದು ನೋಡಿ, ಒಂದು ಮಾತಿದೆ ಏನು ಅಂತ ಹೇಳಿದ್ರೆ, ಯಾವುದೇ ಸಾಧಕರು ಒಂದು ಸಾಧನೆ ಒಂದು ಹಂತ ಬಂದಾಗ ಹಿಂದೆ ತಿರುಗಿ ನೋಡಿದರೆ, ಅಂದರೆ ನಾವು ಆರಂಭ ಮಾಡಿದಾಗ ಏನೂ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ನಂಬಿಕೆ ಏನು ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಹೇಳಿದಂಥ ಭಾಳ ಸರಳವಾದ ಮಾತು ಮತ್ತು ಅಷ್ಟೇ ಪರಿಣಾಮಕಾರಿಯಾದ ಮಾತು. ಜಗತ್ತಿನ ಯಾವುದೇ ಸೈಂಟಿಸ್ಟ್ಗಳು ಅದನ್ನು ಒಂದು ವರ್ಡಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಿದೆ, ನೀನು ನೆನೆದಂತೆ ಬದುಕು ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನುವಂಥದ್ದು ನಮ್ಮದೇ ಕೈಯಲ್ಲಿರುವಂಥ ಒಂದು ಸಾಧನ ಅದು.
ಹ್ಮ್
ಅದು ನಮ್ಮ ಯಜಮಾನನಾಗ್ಬೋದು ಅಥವಾ ನಮ್ಮ ಆಳು ಆಗ್ಬೋದು, ನಮಗೆಲ್ಲ ಗೊತ್ತಿರುವಂಥದ್ದು.
ಸರ್ವೆಂಟ್. ಹ್ಮ್
ಆದರೆ ಯಾವುದೇ ವ್ಯಕ್ತಿ, ಈಗ ಯಾವುದೇ ಸಾಧಕ, ಯಾವುದೇ ಒಬ್ಬ ಶ್ರೀಮಂತ ಆಗಿರ್ಬೋದು, ಒಬ್ಬ ಬಡವ ಆಗಿರ್ಬೋದು, ಒಬ್ಬ ಒಳ್ಳೆಯ ಸ್ಟೂಡೆಂಟ್ ಆಗಿರ್ಬೋದು, ಫೇಲ್ಡ್ ಸ್ಟೂಡೆಂಟ್ ಆಗಿರ್ಬೋದು, ನೀವು ಅದನ್ನು ಸ್ವಲ್ಪ ಕೆರೆದು ಹೀಗೆ ನೋಡಿದರೆ ಅದರ ಸಕ್ಸಸ್ ಮತ್ತು ಫೇಲ್ಯೂರ್ನ ಮಧ್ಯದಲ್ಲಿ ಇರೋದು ಸಬ್ಕಾನ್ಷಿಯಸ್ ಮೈಂಡ್.
ಹೌದು ಹೌದು.
ಇಲ್ರಿ, ನನ್ನಿಂದ ಆಗೋದಿಲ್ರಿ, ನಾನು ಫೇಲೇ ಆಗ್ತೇನೆ ಅಂತ ಯಾರೋ ಸ್ಟೂಡೆಂಟ್ ಅಂದ್ಕೊಂಡ್ರೆ chances are more.
Yes sir, auto suggestions.
Auto suggestion ಅದು.
ಆ ಥರ ಅಫರ್ಮೇಷನ್ಸ್ ಅಂದ್ಕೊಂಡು.
ಸೊ ಅದೇ ಈಗ ನಾನು ಜಾದು ಶುರು ಮಾಡಿದಾಗ ನನಗೆ ಗೊತ್ತಿರಲಿಲ್ಲ ನಾನು ಹೀಗೆ.
ಹ್ಮ್
ನಾನೊಂದು 8ನೇ ತರಗತಿಯಲ್ಲಿದ್ದಾಗ ಒಂದು ಪುಸ್ತಕ ಓದ್ಬಿಟ್ಟು ಮೆಜಿಷಿಯನ್ ಆಗಿಬಿಟ್ಟೆ ಹೈಸ್ಕೂಲಲ್ಲಿದ್ದಾಗ.
ಓ ಓಕೆ.
ಅಲ್ಲಿಂದ ಬೆಳೆದು ಬಂದದ್ದು.
ಹಾಂ.
ಬಟ್ ಆಗ ಬೆಳೆಯುವ ಹಂತದಲ್ಲಿ, ಕಾಲೇಜಿನ ಹಂತದಲ್ಲಿ ನನ್ನ ಮನಸ್ಸಲ್ಲಿ ಮ್ಯಾಜಿಕ್ ಹೀಗಿರಬೇಕು, ಹಾಗಿರ್ಬೋದು, ಹೀಗೆ ಮಾಡಬೇಕು ಅಂತ ಆಸೆ ಬಂದಾಗ ಆಸೆಗೆ ತಕ್ಕ ಹಾಗೆ ಸಬ್ಕಾನ್ಷಿಯಸ್ ಮೈಂಡ್ ನನಗೆ ದಾರಿ ಮಾಡಿಕೊಡ್ತು.
ಹ್ಮ್ Super sir, super.
ನನಗೆ ಪ್ರದೀಪ್ ಸೂರ್ಯ ಅಂತ ಗುರುಗಳನ್ನು ಕೊಡ್ತು, ನನ್ನ ಸುತ್ತ ಸಜ್ಜನರನ್ನು ಹಾಕಿಕೊಡ್ತು, ಅದನ್ನು ಬಳಸುವಂಥ ನಾಲೆಜಬಲ್ ಜನರನ್ನು ಕೊಡ್ತು.
ಹ್ಮ್ ಸರ್, ನಿಮ್ಮ ಮಾನಸ ಗುರು ಅಂತ ಹೇಳಿದ್ರಿ ಸರ್, UKದಾಗಿದ್ದಾರೆ.
ಡೇವಿಡ್ ಕಾಪರ್ಫೀಲ್ಡ್ ಅವರು ಅಮೇರಿಕದ ನಂಬರ್ 1 ಮೆಜಿಷಿಯನ್ ಇವತ್ತಿಗೂ ಕೂಡ ಅವರು. ಅವರ ಏನಿದ್ದಾರೆ, ಅವರ ಮ್ಯಾಜಿಕ್ ಶೋವನ್ನು ಕ್ಯಾಸೆಟ್ಟಿಂದ, ಆಗ VCR cassette ನಮ್ಮ ಕಾಲೇಜ್ ಟೈಮಲ್ಲಿ, ಆ ಕ್ಯಾಸೆಟನ್ನು ನೋಡಿ ನಾನು ದಂಗಾಗಿ ಅವರ ಹಾಗೆ ಅಂದರೆ ಆ ಪ್ರೇರಣೆ ಪಡ್ಕೊಂಡದ್ದು ಡೇವಿಡ್ ಕಾಪರ್ಫೀಲ್ಡ್.
ಇನ್ನೂ ಇದ್ದಾರೆ ಸರ್? ಓಕೆ. ಹ್ಮ್ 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 ಸೂಪರ್.
ನನಗಿನ್ನೂ ಅಮೇರಿಕಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ, only because of the visa, ಬೇರೆ ಏನಕ್ಕೂ ಅಲ್ಲ.
ಹಾಂ,
ನನ್ನ ಅಭಿಮಾನಿಗಳಲ್ಲಿ ಸಾವಿರಗಟ್ಟಲೆ ಜನ ತುಂಬಿಕೊಂಡಿದ್ದಾರೆ.
correct
ನಾನು ಹೋದರೆ ವಾಪಸ್ ಬರಲಿಕ್ಕೆ ಆಗದಷ್ಟು ಕಾರ್ಯಕ್ರಮಗಳಿವೆ, ಬಟ್ ವೀಸಾದ ಸಮಸ್ಯೆ ಇದೆ.
correct.
ಆದರೂ ಕೂಡ ನಾನು ಆನ್ಲೈನಲ್ಲಿ ಡೇವಿಡ್ ಕಾಪರ್ಫೀಲ್ಡ್ ಜೊತೆ ಕನೆಕ್ಟ್ ಆಗಿದ್ದೇನೆ.
Super sir, super.
ಹಾಗೆ ನನಗೂ ಮತ್ತು ಅವ್ರಿಗೊಂದು ಅವಿನಾಭಾವ ಸಂಬಂಧ ಕೂಡ ಕನೆಕ್ಟ್ ಆಗಿಬಿಡ್ತು. ಅವರಿಗೆ ಅದು ಯಾವುದೊಂದು ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು.
ಹ್ಮ್ ಹ್ಮ್
ನಾನು ಅವರ ಮೂಲ ಒಂದು ಪ್ರಶ್ನೆ ಕೇಳಿಬಿಟ್ಟೆ, ಕಾಪರ್ಫೀಲ್ಡ್ ಅವರು ಜೈ.
ಹಾಂ, <laughs> ಸೂಪರ್. ಓಕೆ ಸರ್, ನಾನು ನಿಮ್ಮ ಸಮಯ ಜಾಸ್ತಿ ತಗೊಂಗಿಲ್ಲ.
ಎಸ್,
ಒಂದೇ ಒಂದು ಕ್ವಶನ್ ಸರ್, ಯಾವುದಾದ್ರೂ ಒಂದು memorable moment in your life with this magic, ಒಂದು ಯಾವುದಾದ್ರೂ ಒಂದು ಘಟನೆ ಹೇಳ್ಬೋದು? ಯಾಕಂದರೆ ಸರ್ದು ಒಂದು ಹಿಸ್ಟ್ರಿ ನೋಡ್ತಾ ಹೋದ್ರೆ ತುಂಬ ದೊಡ್ಡದಿದೆ ಸರ್. ಇಂಡಿಯಾ ಗಾಟ್ ಟ್ಯಾಲೆಂಟಲ್ಲಿ ಸೀಸನ್ ಥರ್ಡಲ್ಲಿ ಫೈನಲ್ ರೌಂಡ್ ಮಟ್ಟ ಹೋಗಿ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಯೂಟ್ಯೂಬಲ್ಲಿ ವೈರಲ್ ಆದಂಥ ವಿಡಿಯೋ ಯಾವುದಪ್ಪ ಅಂದರೆ ಶಾರುಖ್ ಖಾನನ್ನು ಮ್ಯಾಜಿಕ್ ಮಾಡಿದ್ರು. ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಬಿಗ್ ಬಾಸ್ ನಡೆಯುವಂಥ ಶೋದಲ್ಲಿ ಕೂಡ ಹೋಗಿ ಮ್ಯಾಜಿಕ್ ಮಾಡಿದ್ರು.
ಹೌದು
ವೀರೇಂದ್ರ ಹೆಗ್ಡೆ ಅವ್ರು ಹಿಡ್ಕೊಂಡು ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್ ಎಲ್ಲರೂ, ಅಂದರೆ ಸರ್ ಮನೆ ಮನೆಗೆ ಮಾತಾಗಿದ್ದಾರೆ.
ಹೌದು,
ಸೊ ಅಂಥದ್ದು ಯಾವುದಾದ್ರೂ ಒಂದು ಬ್ಯೂಟಿಫುಲ್ ಮೆಮೊರಿ ಶೇರ್ ಮಾಡ್ಕೊಂಡು.
ಖಂಡಿತ. ಒಳ್ಳೆ ಮೆಮೊರಿ ಏನು ಅಂತ ಹೇಳಿದ್ರೆ, ಒಳ್ಳೆ ಮತ್ತು ಅದರ ಜೊತೆಗೆ ಅದೊಂಥರ ಭಯಾನಕ ಮೆಮೊರಿ ಏನು ಅಂತ ಹೇಳಿದ್ರೆ, ನಾನೊಮ್ಮೆ ಒಂದು ಜಾದು ಸಾಹಸ ಮಾಡಿದೆ. ಆ ಜಾದು ಸಾಹಸ ಮಾಯಾ ಅಂತ ಅದರ ಹೆಸರು.
ಹಾಂ.
ಆ ಜಾದು ಸಾಹಸದಲ್ಲಿ ನನ್ನನ್ನು ಮೊದಲು ಒಂದು 35 ಬೀಗಗಳಿದೆ ಲಾಕ್.
ಓಹೋ.
ನನ್ನ ಕುತ್ತಿಗೆ, ಕೈ, ಕಾಲು ಸರಪಳಿಗಳಿಂದ ಸುತ್ತಿ ಕಂಪ್ಲೀಟ್ ಆಗಿ ಲಾಕ್ ಮಾಡ್ತಾರೆ.
ಹ್ಮ್
VIPಸ್ಗಳೇ, ಜಿಲ್ಲಾಧಿಕಾರಿ ಅವರೆಲ್ಲ ಬಂದಿದ್ದರು ಮಂಗಳೂರು ಪಣಂಬೂರು ಬೀಚಲ್ಲಿ.
ಹ್ಮ್ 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 ಹ್ಮ್
ನನ್ನನ್ನು ಪೆಟ್ಟಿಗೆಯೊಳಗಡೆ ಇಟ್ಕೊಳ್ತಾರೆ, ಅದಕ್ಕೆ ಮೊಳೆ ಹೊಡೆದು ಅದನ್ನು ಸೆಕ್ಯೂರ್ ಮಾಡ್ತಾರೆ, ಮತ್ತು ಅದಕ್ಕೂ ಕೂಡ ಚೈನ್ ಸುತ್ತಿ ಕ್ರೈನಿಂದ ಲಿಫ್ಟ್ ಮಾಡ್ತಾರೆ, ಅದಕ್ಕೆ ಬೆಂಕಿ ಹಚ್ತಾರೆ, ಅದು ಸ್ಫೋಟ ಆಗುತ್ತೆ.
ಹ್ಮ್ ಹ್ಮ್.
ಅದು ಸ್ಫೋಟ ಆಗಿ ನಾನು ಮಾಯ ಆಗ್ತೇನೆ.
ವಾವ್.
ಆ ನಂತರ ನಾನು ಸಮುದ್ರ ಮಧ್ಯದಲ್ಲಿ ದೋಣಿ ಮೇಲೆ ವಾಪಸ್ ಬರ್ತೇನೆ ನಾನು ಭಾರತದ ಧ್ವಜ ಇಟ್ಕೊಂಡು. ಇದು ಒಂದು ದೊಡ್ಡ ಇವೆಂಟ್.
ಓಕೆ. ವಾವ್.
ಆ ಇವೆಂಟ್ ನೋಡೋಕ್ಕೆ 1 ಲಕ್ಷ ಜನ ಬಂದಿದ್ದರು.
ಎಲ್ಲಿ ಸರ್ ಅದು?
ಇವತ್ತು ಮಂಗಳೂರು ಪಣಂಬೂರು ಬೀಚಲ್ಲಿ ಕರಾವಳಿ ಉತ್ಸವ ಅಂತ ನಡೀತು, 1 ಲಕ್ಷ ಜನ ಅದು.
Wow wow, super super.
ಆದರೆ ಅದರ ಮಧ್ಯದಲ್ಲಿ ಒಂದು ಅಷ್ಟು ಜನ ಸೇರಿಬಿಟ್ಟು ಮ್ಯಾಜಿಕ್ ನೋಡಿದ್ದು ನನಗೊಂದು ಮೆಮೊರೇಬಲ್. ಅಷ್ಟರ ಒಟ್ಟಿಗೆ ಅದ್ರೊಂದು ಸಣ್ಣ ಸೆಕೆಂಡಿನ ವ್ಯತ್ಯಾಸ ಆಗ್ತಿದ್ರೆ ನಾನು ಅದರ ಜೊತೆಗೆ ನಾನು ಸ್ಫೋಟ ಆಗಿರ್ತಿದ್ದೆ.
ಹ್ಮ್ ಹ್ಮ್. ಓ.
ಅದೇನೋ ದೊಡ್ಡವರ ಆಶೀರ್ವಾದದಿಂದ ಒಂದು ಕ್ಷಣ, ಯಾಕಂದ್ರೆ ಅಲ್ಲಿ ಅದು ತುಂಬ ರಿಸ್ಕಿ. ಅದು ನಮ್ಮದು ಟೆಕ್ನಿಕ್ ಏನಂತ ನಿಮ್ಗೆ ಹೇಳೋಕ್ಕಾಗಲ್ಲ, ಬಟ್ ಆ ಟೆಕ್ನಿಕಲ್ಲಿ ಒಂದು ಕ್ಷಣ ವ್ಯತ್ಯಾಸ ಆದರೂ ಕೂಡ ನನಗೆ ಬ್ರೀದಿಂಗ್ ಪ್ರಾಬ್ಲಮ್ ಆಗಿ ನಾನು ಅನ್ಕಾನ್ಷಿಯಸ್ ಆಗಿ ಒಂದು ಸ್ಟೇಜಸಲ್ಲಿ ಇರ್ತದೆ.
ಹ್ಮ್ ಹ್ಮ್. Yes yes. Okay.
ಅಂಥದ್ದು ಸ್ಟೇಜ್ ಆಗಿತ್ತು. ಅದೇನೋ ಮತ್ತೆ ದೇವರ ದಯದಿಂದ ಅದು ಮತ್ತೆ ವಾಪಸ್ ಇದು ಬಂತು.
Super.
So ನೀವು ರೀಬರ್ತ್ ಅದು ನೀವು ನೆನಪು ಮಾಡಿಕೊಂಡದ್ದು ಒಳ್ಳೇದಾಯ್ತು.
Rebirth. Okay sir, last ಒಂದು ಕ್ವಶನ್.
ಹೇಳ್ರಿ, ತೊಂದರೆ ಇಲ್ಲ, ಹೇಳಿ.
ಮ್ಯಾಜಿಕ್ಗೂ ಮತ್ತೆ ನೀವು ಈಗ ನಾವು ನಿಮ್ಮನ್ನು ಕರ್ನಾಟಕ ಅಂತ ಇಡೀ ಇಂಡಿಯಾ ತುಂಬ, ವರ್ಲ್ಡ್ ತುಂಬ ನಿಮ್ ನೋಡಿದೆ ಅಂದ್ರೆ ಮ್ಯಾಜಿಷಿಯನ್ ಅಂತ ಹೇಳಿ sir.
ಹೌದು
But now you are not that magician sir. ನೀವು ಎಲ್ಲರ ಮನಸ್ಸನ್ನು ಓದ್ತೀರಾ, ಎಲ್ಲರ ನಂಬರ್ಸ್ ಹೇಳ್ತೀರಾ, ಎಲ್ಲರ ಲವ್ ಕ್ರಶ್ ಹೇಳ್ತೀರಾ. So what is that you said mind mastery program ಅಂತ ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್.
ನೋಡಿ ನೋಡಿ ನೋಡಿ, ಇದು ಆ್ಯಕ್ಚುಲಿ ಆ ಸೆಕ್ಷನ್ಗೆ ಹೆಸರು ಮೆಂಟಲಿಸಮ್ ಅಂತ.
ಮೆಂಟಲಿಸಮ್.
ಅದು ಆರ್ಟ್ ಫಾರ್ಮ್ನ ಹೆಸರು ಮೆಂಟಲಿಸಮ್.
I think ನೀವು ಕರ್ನಾಟಕದವ್ರು ಒಬ್ಬರೇ ಅನ್ಸುತ್ತೆ ಸರ್ ಈ ಥರ ಮಾಡೋದು, ನಮ್ಮ ಒಂದು ರಿಸರ್ಚ್ ಪ್ರಕಾರ.
ಹೌದು ಹೌದು, ನಾನು ಒಬ್ಬನೇ ಅಂತ ಇರ್ಬೋದು.
ಮ್ಯಾಜಿಷಿಯನ್ ತುಂಬಾ ಜನ ಇದ್ದಾರೆ, ಮೆಂಟಲಿಸಮ್ ಮಾಡೋರು ತುಂಬಾ ಕಡಿಮೆ ಇದ್ದಾರೆ ಸರ್.
ಹೌದು, ಅಂದರೆ ಈ ಸ್ಕೇಲಲ್ಲಿ ಇಲ್ಲ ಯಾರು ಕೂಡ ಇರ್ಬೋದು. ನಾನು ಇನ್ನೊಂದು ಹೇಳ್ತೇನೆ, ಯಾಕೆ ಅಂತ ಹೇಳ್ತೇನೆ ನಾನು ನಿಮಗೆ. ನೋಡಿ, ಮೆಂಟಲಿಸಮ್ ಅನ್ನುವಂಥದ್ದು ಮ್ಯಾಜಿಕ್ನ part.
Okay.
Without becoming a magician nobody can become a mentalist. ನೀವು ಯಾರು ಮೆಂಟಲಿಸ್ಟ್ ಅನ್ಬೇಕಂದ್ರೆ ಉದಾಹರಿಸಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಉದಾಹರಣೆಗೆ ಈಗ ನಮ್ಮ ದೇಶದಲ್ಲಿ ತುಂಬ ಹೆಸರು ಮಾಡ್ತಾ ಇರೋದು ಸುಹಾನಿ ಶಾ ಅನ್ನುವಂಥ ಹುಡುಗಿ.
ಹೌದು, ಎಸ್ ಸರ್.
ಆ ಸುಹಾನಿ ಶಾ ಅಂತ ಹುಡುಗಿ ಮಾಡಿದ ಮ್ಯಾಜಿಕ್ ಮೆಂಟಲಿಸಮ್ ಇತ್ತೀಚೆಗೆ ಮಾಡಿದ್ದು.
ಹ್ಮ್ ಹ್ಮ್ ಹೌದು.
ಆಕೆ ಬಹಳ ಸಣ್ಣ ವಯಸ್ಸಿಂದ ಮ್ಯಾಜಿಕ್ ಶೋಸ್ಗಳನ್ನು ಕೊಡ್ತಿದ್ದಾಳೆ ನೋಡಿ.
ನಾನು 2008 ಫಸ್ಟ್ ಟೈಮ್ ಧಾರವಾಡದಲ್ಲಿ ಅಟೆಂಡ್ ಆಗಿದೆ ಸರ್ ಸುಹಾನಿ ಶಾ.
ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ಮೆಂಟಲಿಸಮ್ ಅನ್ನುವಂಥದ್ದು ಸಪ್ರೇಟ್ ಆರ್ಟ್ ಫಾರ್ಮ್ ಅಲ್ಲ, ಅದು ಮೆಜಿಷಿಯನ್ಸ್ಗಳೇ ಫೈಂಡ್ ಔಟ್ ಮಾಡಿದಂಥ ಆರ್ಟ್ ಫಾರ್ಮ್.
ಹ್ಮ್ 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 ಹ್ಮ್.
ಈಗ ಅದು ಪ್ರವರ್ಧಮಾನಕ್ಕೆ ಬರ್ತಾ ಇದೆ. ಸೊ ನಾನು ಮೆಜಿಷಿಯನೇ, ಮೆಜಿಷಿಯನ್ ಅಲ್ಲದೆ ಮೆಂಟಲಿಸ್ಟ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ.
ಓಕೆ.
It's not possible.
Because ನೀವಲ್ಲಿ ESP, telepathy, clairvoyance.
ಅದೆಲ್ಲ ಸರಿ, ಅದೆಲ್ಲವೂ ಕೂಡ part of magic art. Magic art ಅನ್ನೋ ದೊಡ್ಡ ಸಾಗರ, ಅದರ ಒಳಗಡೆ ಬೇರೆ ಬೇರೆ ಸೆಕ್ಷನ್ಸ್ ಇದೆ, ಸಿಕ್ಕಾಪಟ್ಟೆ ಸೆಕ್ಷನ್ಸ್ ಇದೆ.
ಹ್ಮ್ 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 ಹ್ಮ್.
ಅದರ ಒಂದು ಸೆಕ್ಷನ್ is mentalism. ಹಾಗಾಗಿ ನಾನು ಮೂಲ ಮೆಜಿಷಿಯನ್.
ಓಕೆ ಓಕೆ.
ಓಕೆ, ಬಟ್ ಈಗ ನಾನು ಒಂದು ಅದರದ್ದೇ ಸಪ್ರೇಟ್ ಆಗಿರುವಂಥ ಆರ್ಟ್ ಫಾರ್ಮ್ ಅನ್ನು ಡೆವಲಪ್ ಮಾಡಿದ್ದೇನೆ. ಆ ಶೋನ ಹೆಸರು ಮೈಂಡ್ ಮಿಸ್ಟ್ರಿ ಅಂತ, ಅನ್ರಾವೆಲಿಂಗ್ the sub conscious ಅಂತ, ನಮ್ಮ ಸುಪ್ತ ಮನಸ್ಸಿನ ಅನಾವರಣ ಅಂತ ಹೇಳ್ಕೊಂಡು.
ಓಹೋ ಹೋ ಹೋ. ಹ್ಮ್. ಓಕೆ.
ಅದರಲ್ಲಿ ನಾನು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ರೀಡ್ ಮಾಡುವಂಥದ್ದು, ಅಥವಾ ಟೆಲಿಪತಿ.
ಓ
ಈಗ ನೀವು ಯಾರನ್ನ
ಸರ್, ಇವತ್ತು ನೀವು ನನ್ನ ಮೇಲೆ ಮಾಡಿದ್ರಿ ಸರ್. ಸಾರಿ ಟು ಇಂಟರ್ಪ್ರಿಟ್. ನಾನು out of curiosity, out of box sir ಏನು ಕೇಳಿದೆ ಸರ್, ನಾನು ಏಜ್ ಹೇಳೋಕ್ಕಾಗತ್ತಾ ಅಂತ ಕೇಳಿದೆ ಸರ್. ಸಡನ್ಲಿ ಸರ್ ಹೇಳಿದ್ರು it's 38 39 ಅಂತ ಹೇಳಿದ್ರೆ I was shocked really sir. Sir thank you sir, thank you so much.
ಸರಿ, ಅದು ಒಂದು Intuition ಮೇಲೆ ಬರುವಂಥದ್ದು. ನೋಡಿ, ಆ್ಯಕ್ಚುಲಿ ನಾನು ಹೇಳ್ತೇನೆ ನೋಡಿ, ನಿಮ್ಗೊಂದು ಸಣ್ಣ ಡೆಮೋ ಕೊಡ್ತೇನೆ.
Yeah please.
Actually magic ಮ್ಯಾಜಿಕ್ ಅನ್ನುವಂಥದ್ದು ಫಸ್ಟ್, ಆ ನಂತರ ಮೆಂಟಲಿಸಮ್. ಸೊ ನಾನು ನಿಮಗೆ ಮ್ಯಾಜಿಕ್ ನಾನು ತೋರಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಆ್ಯಕ್ಚುಲಿ ಈ
ವೀಕ್ಷಕರೇ, ನೀವು ನೋಡ್ಬೋದು, ಸರ್ ನಮ್ಮೆಲ್ಲರಿಗೋಸ್ಕರ ಒಂದು ಡೆಮೋ ಕೊಡ್ತಾರೆ ಮ್ಯಾಜಿಕ್.
ಖಂಡಿತ. ನೋಡಿ, ಈ ಮ್ಯಾಜಿಕ್ಗೋಸ್ಕರ Mallikarjuna, ನನ್ನಲ್ಲಿ ಎರಡು ಹಗ್ಗ ಇದೆ. ಒಂದರದ್ದು ಹಳದಿ, ಇದು ಕಲರ್ is Yellow ಮತ್ತು.
okay.